ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯಪುರ ಬೀಮನಗೌಡ ಬಿರಾದರನಿಗೆ ಗುಂಡು ಹೊಡೆದಿದ್ದು ಎಲ್ಲಿ ಎಂದು ನಗರದಲ್ಲಿ ಮಾಹಿತಿ ಬಿಚ್ಚಿಟ್ಟಿದ್ದಾರೆ ಚಿಕ್ಕಪ್ಪ ಮಲ್ಲನಗೌಡ ಬಿರಾದರ್. ಕಟಿಂಗ್ ಮಾಡಿಸ್ಲಂತ ಆತ ಕುರ್ಚಿಯ ಮೇಲೆ ಕುಳಿತಿದ್ದಾನೆ. ಆತನ ಕಣ್ಣಿಗೆ ಖಾರದ ಪುಡಿ ಎರಚಿ ಆ ಕುರ್ಚಿ ಮೇಲೆಯೇ ಫೈರಿಂಗ್ ಮಾಡಿದ್ದಾರೆ. ಎಂದಿನಂತೆ ಕಟಿಂಗ್ ಮಾಡಿಸಲು ಹೋಗಿದ್ದಾನೆ. ಊರು ಬಿಟ್ಟು ಒಂದು ಕಿಲೋಮೀಟರ್ ದೂರದಲ್ಲಿ ನಮ್ಮ ಮನೆ ಇದೆ. ತಲೆಗೆ ಫೈರಿಂಗ್ ಮಾಡಿದ್ದಾರೆ. ಎರಡು ಸಣ್ಣ ಮಕ್ಕಳಿದ್ದಾರೆ. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಎಲ್ಲೆಡೆ ಕೆಲಸ ಮಾಡಿದ್ದ. ನನ್ನ ಮನೆಯ ಕೆಲಸವೇ ಕಳಸವೇ ಹೋಯಿತು ಅಂತ ಭೀಮನಗೌಡನ ಚಿಕ್ಕಪ್ಪ ಮಲ್ಲನಗೌಡ ಹೇಳಿದ್ದಾರೆ.
ಯಾರಿಲ್ರಿ ಸರ್, ಅವು ಕಟ್ಟಿಂಗ್ ಹೋಗ್ಯಾನ ಊರಾಗ.
ಹ್ಞೂ
ಕಟ್ಟಿಂಗ್ ಮಾಡ್ಕೊಂಡು ಕೂತಾನವ.
ಹ್ಞೂ
ಒಂದು ಐದಾರು ಮಂದಿ ಕೂಡಿ ಸುತ್ತಿದ್ದವ್ರಿಗೆ ಸುಮ್ಮನೆ ಖಾರ ಹೊಡೆದಾರ.
ಹ್ಞೂ
ಕಣ್ಣಾಗ ಖಾರ ಹೊಡೆದು ಎಕ್ದಮ್ ಪ ಕುರ್ಚಿ ಮ್ಯಾಗ ಕೂತಲ್ಲೇ ಫೈರಿಂಗ್ ಮಾಡ್ಯಾರ.
ಹ್ಞೂ
ಕಟ್ಟಿಂಗ್ ಮಾಡೋವ್ನಿ ಸುಮ್ಮನೆ ಖಾರ ಹೊಡೆದಾರ.
ಹೊಡೆದಾರ.
ಹ್ಞೂ ಹಾಂ, ಕಟ್ಟಿಂಗ್ ಬಂದಾನ ರೀ ದಿನ ಬರಂಗ.
ಹ್ಞೂ ಕಣ್ಣು ಹ್ಞೂ
ಇಟ್ಟಾಗ್ಯದ.
ಈಗ ಬಿಡ್ಸಾಕ್ ಬಂದವರಿಗೆ ಹೆದರ್ಸಿದ್ರಂತಲ್ರಿ?
ಹ್ಞೂ ರೀ, ಬಿಡ್ಸಿದ್ಕೆ ಯಾರು ಬಂದ್ರು ಖಲಾಸಿ ಮಾಡ್ತೀವಿ ನಾನು, ಯಾರು ಹೋಗೇ ಇಲ್ರಿ.
ಚಾಕು ಬಂದೂಕ್ ಹಿಡ್ಕೊಂಡು ನಿಂತಾರ.
ಏನ್ ಮಾಡ್ಯಾವು ಯಾ ನಾವು ಊರು ಬಿಟ್ಟು ಒಂದು ಕಿಲೋಮೀಟ್ರ್ ಮ್ಯಾಗ ನಮ್ಮದು, ಅವಂದು ನಮ್ದು ಮನೆ ಅದ್ರಿ, ಮಗಂದು ನಂದು. ಊರಾಗ ಕಟಿಂಗ್ ಮಾಡ್ಕೊತ ಹೋಗಿ ಬರ್ತಾನಂದ್ರೆ ಇದೇ ಸುದ್ದಿನೇ ಇದ್ರಿ ಊರಾಗ.
ನಿಮ್ಗೆ ಫೋನ್ ಮಾಡಿ ಹೇಳಿದ್ರು?
ಕಡಕಿನವ್ರು ಹೇಳ್ಯಾರ.
ಹ್ಞೂ ನೀವು ಹೋದ್ರಿ?
ಹ್ಞೂ ನಾವೇನು ಅಲ್ಲಿ ಹೋಗಟ್ಟಿಗೆ ಚರ್ಚಾನ್ಕ್ ಒಯ್ದಿದ್ದು ರೀ, ಹಂಗೆ ಚರ್ಚಾನ್ಕ್ ಹೋಗಿ ಈ ಕಡೆ ಬಂದಿದ್ದೇವೆ ನಾವು.
ಎಲ್ಲೆಲ್ಲಿ ಬಿದ್ದಾವ್ರಿ ಗುಂಡು?
ನಿಮ್ಗೆ ಯಾರ ಮೇಲೆ ಅನುಮಾನ ಐತ್ರಿ?
ಹೋರಿ.
ಅನುಮಾನ ಯಾರ್ಯಾರ ಮೇಲೆ ಐತೈತಿ ನಿಮಗೆ?
ಯಾರ್ಯಾರ ಮ್ಯಾಗ ಹೆಂಗೆ ಅನ್ನೋದು ಸರ್, ಅವ್ರು ಇಪ್ಪತ್ತು ಮಂದಿ ಕೂಡ್ಯಾರತ್ರಿ.
ಹ್ಞೂ.
ನಾವಂತರೂ ಇಲ್ಲೇ ಇಲ್ಲ.
ಈಗ ಎಲ್ಲೆಲ್ಲಿ ಗುಂಡು ಬಡ್ದವ್ರಿ?
ತಲೆಗೆ ರೀ, ಕಿವಿಗಿ.
ಎದಿಗೆ?
ಎದಿಗೇನಿಲ್ಲ, ತಲೆಗೆ ಕಿವಿಗೆ ರೀ ಅಲ್ಲೇ.
ಹ್ಞೂ
ಆಯ್ತು, ಅಲ್ಲೇ ಹುಡುಗರು ಅವ್ರಿ, ಸಣ್ಣವ್ರು ಏನೋ ಸರ, ಭಾಳ ಸಣ್ಣವ್ರು ಹುಡುಗರು, ಮಾತು ಬರಂಗಿಲ್ಲ ರೀ ಏನೋ ಅವಕ್ಕ.
ಎಷ್ಟು ಮಕ್ಕಳು ಭೀಮನವ್ರು? ಮೋಸ ಮಾಡಿಬಿಡ್ರಿ. ಇದು ಅಧ್ಯಕ್ಷದ್ರನ್ರಿ ಗ್ರಾಮ ಪಂಚಾಯತ್?
ಹ್ಞೂ ರೀ, ಆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಮಾಡಿ ಮಣ್ಣು ಐತ್ರಿ, ನಮ್ಮದು ಕಳಸೆ ಹೋಯ್ತು. ಬಿಡ್ರಿ ಸರ, ಸಾಕು ಬಿಡ್ರಿ ನನಗೆ ಮದ್ಲಾಪುರ.
ನಿಮ್ಮ ಹೆಸರು?